ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ ಆಫಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರಿ, ಸುಮಾರು ಜನ ಹಾಲ್ ಟಿಕೆಟ್ ಬಂದಿಲ್ಲ, ಹಾಲ್ ಟಿಕೆಟ್ ಬಂದಿಲ್ಲ ಅಂತ. ಕೊನೆಗೂ ಹಾಲ್ ಟಿಕೆಟ್ ಬಂತು ಅಂದ್ರೆ ಎಕ್ಸಾಮ್ ಫಿಕ್ಸ್ ಆಯಿತು ಇಪ್ಪತ್ತ್ಮೂರನೇ ತಾರೀಕಿಂದ. ಯಾರ್ಯಾರು ಟ್ರೈನ್ ಟಿಕೆಟ್ ಬೇಕು ಇಪ್ಪತ್ತ್ಮೂರನೇ ತಾರೀಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಅವರು ನಿಮ್ಮ ನಿಮ್ಮ ಹಾಲ್ ಟಿಕೆಟ್ಗಳನ್ನ ಬುಕ್ ಮಾಡ್ಕೊ ಆ, ಏನು ಸಾರಿ ರೈಲ್ವೆ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಬೋದು, ಆಯ್ತಾ? ಅದಾದಮೇಲೆ ಇವಾಗ ಆಯಿತು, ಆ ಹಾಲ್ ಟಿಕೆಟ್ ಎಲ್ಲ ಬಂತು, ಏನೇನು ಪ್ರಿಪ್ರೇಷನ್ ಮಾಡ್ಕೊಬೇಕು C E T exam ಹೋಗಿ ಬರೆಯೋಕ್ಕೆ ಅಂತ ಹೇಳ್ತೀನಿ. ಮೊದಲನೇದಾಗಿ ನಿಮಗೆ ಬಂದಿರೋ ಹಾಲ್ ಟಿಕೆಟ್ನ ಎರಡು ಕಾಪಿನ ತೆಗೆದಿಟ್ಕೊಳ್ಳಿ, ಆಯಿತಾ? ಎರಡು ಕಾಪಿನ ತೆಗೆದಿಟ್ಕೊಳ್ಳಿ. ಜೊತೆಗೆ ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್, ಈ ಥರದ್ದು ಯಾವುದಾದ್ರೂ ಒಂದು ಐಡೆಂಟಿ ಪ್ರೂಫ್ನ ನೀವು ಜೊತೆಲಿ ತಗೊಂಡು ಹೋಗ್ಬೇಕಾಗತ್ತೆ, ಸರಿನಾ? ಅದಾದಮೇಲೆ ಅಲ್ಲಿ ಏನು ಫಿಲ್ ಮಾಡೋದಿರುತ್ತೆ, ಯಾವುದಕ್ಕೂ ಎರಡು ಚೆನ್ನಾಗಿ ಬರೆಯುವಂಥ ಪೆನ್ನ ತಗೊಂಡು ಹೋಗಿ, ಜೆಲ್ ಪೆನ್ನ ತಗೊಂಡು ಹೋಗಬೇಡಿ, ಸರಿನಾ? ವಾಟರ್ ಬಾಟಲ್ನ ಯಾವುದಕ್ಕೂ ಇಟ್ಕೊಂಡು ಹೋಗಿರಿ, ಅದು ಟ್ರಾನ್ಸ್ಪರೆಂಟ್ ಇರಬೇಕು, ಯಾವುದೇ ರೀತಿ ಸ್ಟಿಕ್ಕರ್ಗಳಿರಬಾರ್ದು ಮತ್ತು ಕಲರ್ಫುಲ್ ಆಗಿರಬಾರ್ದು. ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟ್ ಇರೋ ಬಾಟಲ್ ತೊಗೊಂಡೋಗಿ, ಯಾಕಂದರೆ ಆ ಟೆನ್ಷನ್ಗೆ ಅಲ್ಲಿ ಹೋದ ತಕ್ಷಣ ಏನಾದರೂ ತೊಂದರೆ ಗಿಂದರೆ ಆದರೆ ನೀರನ್ನು ಕುಡಿಯೋಕ್ಕಿರಲಿ. ಆಮೇಲೆ ಆರಾಮಾಗಿ ಊಟ ತಿಂಡಿ ಮಾಡಿ, ಆಯಿತಾ? ಊಟ ತಿಂಡಿ ಬಿಟ್ಟು ಎಕ್ಸಾಮ್ ಬರೀತೀನಿ ಅಂತ ಹೋಗಬೇಡಿ, ಸುಸ್ತಾಗುತ್ತೆ ಸುಮಾರು ಜನಕ್ಕೆ. ಯಾರ್ಯಾರು ಹುಷಾರಿಲ್ಲ ಅವರು ಟ್ಯಾಬ್ಲೆಟ್ಗಳನ್ನ ಕ್ಯಾರಿ ಮಾಡಿ, ಆಯಿತಾ? ಏನೂ ಗೊಂದಲಕ್ಕೆ ಒಳಗಾಗ್ಬೇಡಿ, ಆರಾಮಾಗಿರುತ್ತೆ. ಎಲ್ಲ ಕ್ವಶನ್ಗಳನ್ನು ಅಟೆಂಡ್ ಮಾಡಿ. ಮೊದಲು ರೂಲ್ಸ್ ಅಂತ ಇರುತ್ತೆ ಫ್ರಂಟ್ ಪೇಜಲ್ಲಿ, ಅವ್ರು ಕೊಡೋ ಕ್ವಶನ್ ಪೇಪರಲ್ಲಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಆಲ್ಮೋಸ್ಟ್ ಇರಲ್ಲ, ಆದರೂ ಕೂಡ ನೀವು ಒಂದ್ಸಲಿ ಗಮನ ನೋಡ್ಕೊಳ್ಳಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆಯಾ ಇಲ್ವಾ ಅಂತ, ಆಯ್ತಾ? ಅದಾದಮೇಲೆ ಮಾತ್ರೆಗಳು ತಗೊಂಡು ಹೋಗಿ ಊಟ ಮಾಡಿ ತಿಂಡಿ ಎಲ್ಲ ಮಾಡಿ, ಆಮೇಲೆ ಎಕ್ಸಾಮ್ ಸೆಂಟ್ರಲ್ಲಿ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ಇರೋಕ್ಕೆ ಟ್ರೈ ಮಾಡಿ, ಆಯ್ತಾ? ಯಾಕೆ ಹೇಳ್ತೀನಿ ಅಂದರೆ, ಅಲ್ಲಿ ಹೋಗಿ ಒಂದು ವಾತಾವರಣದಲ್ಲಿ ಅಡ್ಜಸ್ಟ್ ಆಗಿ ರೆಸ್ಟ್ ತಗೊಂಡು ಆರಾಮಾಗಿ ಹೋಗಿ ಬರೆದ್ರೆ ಅದೊಂಥರ. ನೀವು ಅವಸರದಲ್ಲಿ ಹೋಗಿ ಆ, ಗೊಂದಲಕ್ಕೆಲ್ಲ ಒಳಗಾಗಬೇಡಿ. ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಎಕ್ಸಾಮ್ ಬರೀಬೇಕು ಅಂದರೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಹೋಗಿರಿ, ಆಯಿತಾ? ಇಷ್ಟು ಎಕ್ಸಾಮಲ್ಲಿ ಹೋಗಿ ಆಮೇಲೆ ಏನು ಲೇಟಾಗಿ ಹೋಗೋಕೆ ಹೋಗ್ಬೇಡಿ, ಅರ್ಧ ಗಂಟೆ ಮುಂಚಿತವಾಗಿ ಹೋಗಿ ಆರಾಮಾಗಿ ಬರೀರಿ, ಆಯಿತಾ? ಇದಾದಮೇಲೆ ನಾನು ದೂರ ದೂರ ಊರಿಂದ ಬರ್ತಾ ಇದ್ದೀನಿ, ಹೇಗೆ ಬರಬೇಕು, ರೂಟ್ ಎಲ್ಲಿ, ಏನು ಕ್ಯಾಂಪಸ್ಸು, ಏನು ಅಂತ ಸುಮಾರು ಜನ ಗೊಂದಲ ಇರುತ್ತೆ. ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ ಏನು ರೈಲ್ವೆಯಿಂದ ಬರೋರಿಗೆ ಫಸ್ಟ್ ಹೇಳ್ಬಿಡ್ತೀನಿ. ರೈಲ್ವೆ ಸ್ಟೇಷನ್ಗೆ ಬಂದು ಇಳಿತೀರ, ಮೈಸೂರು ಜಂಕ್ಷನ್ ಅಂತ ಇರುತ್ತೆ ರೈಲ್ವೆ ಸ್ಟೇಷನ್. ಬೈಪಾಸಲ್ಲಿ ಎಲ್ಲೂ ಇಳ್ಕೊಂಬಿಡಿ, ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಬಂದು ಇಳಿತಿದ್ದಂಗೆ, ಸರಿನಾ? ಈಚೆ ಪೂರ್ತಿ ಹೊರಗಡೆ ಬರಬೇಕು. ಬರೀ ರೈಲ್ವೆ ಸ್ಟೇಷನ್ ಅಂದ್ರೆ ರೈಲ್ವೆ ಸ್ಟೇಷನ್ ಮುಂದೆ ಒಂದಿಷ್ಟು ಜ- ಉದ್ದ ಏನು ಗಾಡಿ ಓಡಾಡೋಕೆ ಜಾಗ ಇರುತ್ತೆ. ಪೂರ್ತಿ ಈಚೆಗೆ ಬಂದು ಲೆಫ್ಟ್ ಸೈಡಲ್ಲಿ ಬಸ್ ಸ್ಟಾಪ್ ಇದೆ ಎರಡು. ಒಂದು city bus stand, suburb bus stand ಹೋಗೋದು, ಅದಾದಮೇಲೆ ರೈಟ್ ಸೈಡು ಅಲ್ಲಿಂದ ಅದು ಬೇರೆ ರೂಟ್ ಹೋಗೋದು. ನೀವು ರೋಡ್ ದಾಟಿ ಆ ಕಡೆ ಹೋಗಿ ನಿಂತ್ಕೊಬೇಕಾಗತ್ತೆ, ಸರಿನಾ? ಏನು ರೈಲ್ವೆ ಸ್ಟೇಷನ್ ಇಂದ ಬರೋರು ಗಂಗೋತ್ರಿಗೆ ಯಾವ ಕಡೆ ಹೋಗ್ಬೇಕಪ್ಪ ಅಂದ್ರೆ, ಬೆಸ್ಟ್ ಅಂದ್ರೆ ಬಿ ಎಂ ಎಚ್ ಅಂತ ಇದೆ. ಬಿ ಎಂ ಎಚ್ ಏನು ಊಟ್ಕಡ್ಲಿ ಇಲವಾಲ ಅಂತ ಬಸ್ ಹೆಸರಿರುತ್ತೆ. ಬಸ್ ಹೆಸರು ಊಟ್ಕಳ್ಳಿ ಇಲವಾಲ ಬಸ್ಗಳು, ಆಯ್ತಾ? ಆ ಬಸ್ಸನ್ನ ಹತ್ತಿ ಬಿ ಎಂ ಎಚ್ ಅಂತ, ಏನು ಬಿ ಎಂ ಆಸ್ಪತ್ರೆ ಅಂತ, ಅದನ್ನ ಬಿ ಎಂ ಎಚ್ ಅಂತ ಕರಿತೀವಿ ಅಷ್ಟೇ, ಬಿ ಎಂ ಎಚ್. ಅಲ್ಲಿಗೆ ಟಿಕೆಟ್ನ ತಗೊಳ್ಳಿ, ಸರಿನಾ? ಬಿ ಎಂ ಎಚ್ ಅಲ್ಲಿ ಇಳಿದ ತಕ್ಷಣ ನಿಮಗೆ ಎದುರುಗಡೆ ಒಂದು ಕಬ್ಬಿಣದ ಗೇಟ್ ಕಾಣಿಸುತ್ತೆ, ಸರಿನಾ? ಕಬ್ಬಿಣದ ಗೇಟ್, ಇದೇನು ಕಾಲೇಜ ಹಿಂಗೈತಲ್ಲ ಅಂತ, ಅದು ಲಾಸ್ಟ್ ಗೇಟ್, ಅದು ಬ್ಯಾಕ್ ಗೇಟ್ ಅಂತ ಕರಿತೀವಿ. ಆ ಗೇಟಲ್ಲಿ ಗೇಟ್ ಪೂರ್ತಿ ಕ್ಲೋಸ್ ಇರುತ್ತೆ, ಬಟ್ ಹೋಗೋಕೆ ಒಂದು ಜಾಗ ಇರುತ್ತೆ. ಆ ಗೇಟ್ ಒಳಗೆ ನಡ್ಕೊಂಡು ಬಂದ್ರೆ ಒಂದು ಸ್ವಲ್ಪ ದೂರ ಬಂದ್ರೆ ಒಂದು ಪ್ಯಾಲೇಸ್ ಸಿಗುತ್ತೆ, ಜಯಲಕ್ಷ್ಮಿ ಪ್ಯಾಲೇಸ್. ಅಲ್ಲಿಂದ ನಿಮಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಿದೆ ಅಲ್ಲಲ್ಲಿಗೆ ನೀವು ಆರಾಮಾಗಿ ಹೋಗ್ಬೋದು. ಆಯ್ತು ಸರ್, ನಾವು ಟ್ರೈನ್ ಅವ್ರಿಗಾಯ್ತು, ಇನ್ನು ಬಸ್ ಅವ್ರಿಗೆ ನಾವೇನ್ ಮಾಡೋದು, ಬಸ್ಸಲ್ಲಿ ಬರ್ತಾ ಇದೀವಿ. ನೀವು ಆಲ್ಮೋಸ್ಟ್ ಎಲ್ಲರೂ ಸಬರ್ ಬಸ್ ಸ್ಟ್ಯಾಂಡ್ಗೆ ಬರ್ತೀರಾ, ಸಬರ್ಬನ್ ಬಸ್ ಸ್ಟ್ಯಾಂಡ್ಗೆ ಬರ್ತೀರಾ. ಅಲ್ಲಿ ಇಳಿದ ತಕ್ಷಣ ಅದ್ರ ಹೊರಗಡೆ ಬಂದ್ರೆ ಅಲ್ಲಿ ಒಂದು ಸ್ಟಾಪ್ ಇದೆ, ಬಸ್ ಸ್ಟಾಪ್. ಬಸ್ ಸ್ಟಾಪ್ ಹೊರಗೆ ಒಳಗಡೆ ರೋಡ್ ಸೈಡ್ ಬಂದ್ರೆ ಅಲ್ಲೊಂದು ಬಸ್ ಸ್ಟಾಪ್ ಇದೆ, ಸರಿನಾ? City bus stop. ಆ ಸಿಟಿ ಬಸ್ ಸ್ಟಾಪ್ ಅಂದ್ರೆ ಚಿಕ್ಕದೊಂದು ಬಸ್ ಸ್ಟ್ಯಾಂಡ್, ಬಸ್ ಹೋಗೋದು. ಅಲ್ಲಿ ನೀವು ಕೂಡ ನಿಮಗೆ ಎರಡು ಆಪ್ಷನ್ ಇರುತ್ತೆ, ನಿಮ್ಗಳಿಗೆ ಎರಡು ಆಪ್ಷನ್. ಏನು ಬಸ್ಸಲ್ಲಿ ಬರ್ತಾ ಟ್ರೈನಲ್ಲಿ ಬರೋರು ಒಂದೇ ಆಪ್ಷನ್. ನಿಮಗೆ ಎರಡು ಆಪ್ಷನ್ ಇರುತ್ತೆ, ಒಂದು ಬಿ ಎಂ ಎಚ್, ಇನ್ನೊಂದು ಬೋಗಾದಿ ಬಸ್ಸಲ್ಲಿ ಹತ್ತಿ. ಏನಾದ್ರು ನೀವು ಇಲವಾಲ ಬಸ್ಸಲ್ಲಿ ಹತ್ತಿದ್ರೆ ಬಿ ಎಂ ಎಚ್ ಅಲ್ಲಿ ಇಳ್ಕೊಳ್ಳಿ, ಅಥವಾ ಬೋಗಾದಿ ಬಸ್ ಅಂತ ಬರುತ್ತೆ. ಆ ಬೋಗಾದಿ ಬಸ್ಸಲ್ಲಿ ಹತ್ತಿದ್ರೆ ನೀವು ಏನು ಯೂನಿವರ್ಸಿಟಿ ಗೆಸ್ಟ್ ಹೌಸ್ ಅಂತ, ಯೂನಿವರ್ಸಿಟಿ ಗೆಸ್ಟ್ ಹೌಸ್ ಅಥವಾ ಗಂಗೋತ್ರಿ ಅಂತ ಹೇಳಿದ್ರೆ ಅವರು ನಿಮ್ಮನ್ನ ಇಳಿಸ್ತಾರೆ, ಸರಿನಾ? ಇಷ್ಟು ರೂಟ್ಗಳು. ಸರ್ ನಾನು ಎಕ್ಸಾಮಿಗೆ ಬರೋದು ಲೇಟ್ ಆಗೋಯ್ತು, ತಡ ಆಗೋಯ್ತು, ಏನು ಮಾಡ್ಬೋದು, ಎಮರ್ಜೆನ್ಸಿ ಹೋಗಬೇಕು, ಬಸ್ ಹಿಡ್ಕೊಂಡು ಹೋಗೋಷ್ಟೆಲ್ಲ ಟೈಮ್ ಇಲ್ಲ ಅಂತ ಹೇಳೋರು ಏನು ಮಾಡ್ಬೋದು ಅಂದರೆ, ಇವತ್ತೇ ನಿಮ್ಮ ಮೊಬೈಲಲ್ಲಿ ಊಬರ್ ಮತ್ತು ರ್ಯಾಪಿಡೋ ಅಂತ ಆ್ಯಪ್ಗಳಿರುತ್ತೆ. ಎಮರ್ಜೆನ್ಸಿ ಇದ್ರೆ ಮಾತ್ರ ಹೇಳ್ತಾ ಇರೋದು ನಾನು. ಊಬರ್ ರ್ಯಾಪಿಡೋ ಅಂತ ಕೂಡ ಆ್ಯಪ್ಗಳಿರುತ್ತೆ. ಅದರಲ್ಲಿ ನೀವು ಬುಕ್ಕನ್ನು ಮಾಡ್ಕೊಬೋದು. ನೀವು ಆ ನಿಮ್ದು ಏನೋ ಮಾನಸ ಗಂಗೋತ್ರಿ ಕ್ಯಾಂಪಸ್ ಅಂತ ಹೊಡೆಯೋದು, ಅಥವಾ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿರ್ತಾರೆ ವೆನ್ಯೂ ಎಲ್ಲಿ ಅಂತ, ಅದನ್ನು ಹೊಡೆದ್ರೆ ಅಲ್ಲಿಗೆ ಕರ್ಕೊಂಡೋಗಿ ಬೇಗ ನಿಲ್ಲಿಸ್ತಾರೆ, ಸರಿನಾ? ಆಟೋ ಆದರೆ ಬೇಗ ಬುಕ್ ಆಗುತ್ತೆ, ಬೈಕ್ ಆದರೆ ಬೇಗ ಬುಕ್ ಆಗಲ್ಲ. ಇಲ್ಲ ರೈಲ್ವೆ ಸ್ಟೇಷನಲ್ಲಿ ಬಂದರೆ ನೀವು ಪ್ರೀಪೇಯ್ಡ್ ಆಟೋ ಸಬರ್ಬನ್ನಲ್ಲೂ ಇರುತ್ತೆ, ಮತ್ತು ರೈಲ್ವೆ ಸ್ಟೇಷನಲ್ಲೂ ಪ್ರೀಪೇಯ್ಡ್ ಆಟೋ. ನೀವು ದುಡ್ಡನ್ನ ಪೇ ಮಾಡಿ ದುಡ್ಡು ಅಲ್ಲಿ ಟಿಕೆಟ್ ತೊಗೊಂಡ್ರೆ ಒಂದು ರೂಪಾಯಿ ಟಿಕೆಟ್ ಅಷ್ಟೇ, ಅದನ್ನು ತಗೊಂಡು ನೀವು ಯಾವ ಜಾಗಕ್ಕೆ ಅಂತ ಹೋಗ್ಬೋದು, ಸರಿನಾ? ಇಷ್ಟು ಏನು ರೋಡು ಯಾವ ಯಾವ ರೀತಿ ಓಡಾಡೋದಂತ. ತುಂಬ ಎಮರ್ಜೆನ್ಸಿ ಬೇಗ ಹೋಗಲೇಬೇಕು ಅನ್ನೋದಾದರೆ ನೀವು ಊಬರ್, ಓಲಾ, ರ್ಯಾಪಿಡೋ ಮೈಸೂರಲ್ಲಿ ಅಲೋ ಇದೆ, ಅಷ್ಟನ್ನು ಮಾಡ್ಕೊಬೋದು, ಸರಿನಾ? ಅದಾದ್ಮೇಲೆ ಊಟ ತಿಂಡಿ ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಸುಸ್ತಾಗುತ್ತೆ. ಈ ಎಲ್ಲದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ, ಸರಿನಾ? ಆರಾಮಾಗಿ ಎಕ್ಸಾಮ್ ಬರೀರಿ. ರೂಟೆಲ್ಲ ಹೇಳಿದ್ದೀನಿ, ಹೇಗೆ ಏನೇನು ತರಬೇಕು ಅಂತ ಹೇಳಿದ್ದೀನಿ. ಮೆಂಟಾಲಿಟಿ ಹೇಳಬೇಕಂದ್ರೆ ಹೇಗಿರಬೇಕು ಅಂದರೆ ಏನಿಲ್ಲ, ಆರಾಮಾಗಿ ಆಗುತ್ತೆ. ಜನನ್ನ ನೋಡಿದ ತಕ್ಷಣ ಅಯ್ಯೋ ಇಷ್ಟೊಂದು ಜನ ಬರೆಯಕ್ಕೆ ಬಂದಿದ್ದಾರೆ, ನನ್ಗೆ ಕಷ್ಟ ಆಗಲ್ವಾ, ಎಲ್ಲ ನಿಮ್ಮ ಕೋರ್ಸ್ಗೆ ಬರೆಯಕ್ಕೆ ಬಂದಿರಲ್ಲ, ಅವ್ರು ಬೇರೆ ಬೇರೆದಕ್ಕೆ ಬರೆಯಕ್ಕೆ ಬಂದಿರ್ತಾರೆ, ಸರಿನಾ? ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅಲ್ಲಿ ಗಂಗೋತ್ರಿ ಕ್ಯಾಂಪಸಲ್ಲಿ ಹುಡುಗರುಗಳು ಓಡಾಡ್ತಾ ಇರ್ತಾರೆ, ಅವ್ರನ್ನ ಕೇಳಿ, ಏನು ತೊಂದರೆ ಇಲ್ಲ. ನೀವು ಬೋಗಾದಿ ರೂಟಿಂದ ಬೋಗಾದಿ ರೂಟಲ್ಲಿ ಇಳಿದು ಬರೋರಾದರೆ ಅಲ್ಲಿ ಸುಮಾರು ಎರಡು ಮೂರು ಗಾಡಿಗಳು ನಿಂತಿರುತ್ತೆ ಮೈಸೂರು ಗಂಗೋತ್ರಿದೆ, ಅವರೇ ಒಳಗಡೆ ಕರ್ಕೊಂಡು ಹೋಗ್ತಾರೆ ಫ್ರೀ, ಆಯಿತಾ? ಅವ್ರಿಗೇನು ದುಡ್ಡು ಕೊಡಲ್ಲ, ಅವ್ರು ತುಂಬ ಒಳ್ಳೆಯವರು, ನನಗೆ ತುಂಬ ಪರಿಚಯ ಇರೋರು ಅವರೆಲ್ಲ.
ಆರಾಮಾಗಿ ಕರ್ಕೊಂಡೋಗಿ ನಿಮ್ಮ ಡಿಪಾರ್ಟ್ಮೆಂಟ್ ಮುಂದೆ ಬಿಡ್ತಾರೆ. ತುಂಬ ಕೆ ನಿಷ್ಠಾವಂತವಾಗಿ ಕೆಲಸ ಮಾಡ್ತಾರೆ. ಏನೋ ತೊಂದರೆ ತಗೋಬೇಡಿ, ಆರಾಮಾಗಿ ಎಲ್ಲರೂ ಸಿ ಇ ಟಿನ ಬರೀರಿ. ನಾಳೆ ಆದಷ್ಟು ಲೈವ್ ಬರೋಕ್ಕೆ ಟ್ರೈ ಮಾಡ್ತೀನಿ, ಹೇಗಾದರೂ ಲೈವ್ ಬರೋಕ್ಕೆ. ಲೈವ್ ಬರಲಿಲ್ಲ ಅಂದರೆ ವೀಡಿಯೋ ಮತ್ತೆ ಬಿಟ್ಟೇ ಬಿಡ್ತೀನಿ, ಆಯಿತಾ? ದಯವಿಟ್ಟು ಎಲ್ಲ ಚೆನ್ನಾಗಿ ಬರೀರಿ, ಆರಾಮಾಗಿ ಬರೀರಿ. ಊಟ ತಿಂಡಿ ಮಾಡಿ, ಟ್ಯಾಬ್ಲೆಟ್ಗಳು ಬೇಕಾದ್ರೆ ಎಲ್ಲನೂ ತಗೊಳ್ಳಿ, ಆರಾಮಾಗಿ ಮೆಂಟಾಲಿಟಿ ಬರೀಲಿ ಬರೀ ಬರೀರಿ, ಆಯಿತಾ? ಇದೇ ರೀತಿ Mysore university P G admission ಬಗ್ಗೆ ಯಾವುದೇ ರೀತಿಯ ವಿಡಿಯೋಗಳು ಬೇಕಾದರೂ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಚೆನ್ನಾಗಿ ಬರೀರಿ, ಎಲ್ಲರಿಗೂ ಆಲ್ the best, ಆಯಿತಾ? Thank you.